Me asking photo with Mayank Agarwal.
Mayank bro, Mayank bro, ಒಂದು ಫೋಟೋ ತೊಗೊಬೋದಾ ನಿಮ್ಮ ಜೊತೆ?
ಖಂಡಿತ ಖಂಡಿತ.
ಬ್ರೋ ಬನ್ನಿ ಬ್ರೋ, ಬನ್ನಿ ಬ್ರೋ.
ಖಂಡಿತ ಖಂಡಿತ ತಗೊಳ್ಳಿ ಮಾಡಿ.
ಬ್ರೋ, ನಿಮ್ಮ ಕನ್ನಡ ಬರುತ್ತಾ ಬ್ರೋ?
ಖಂಡಿತ ಬರುತ್ತೆ. ಯಾಕೆ?
ಯಾಕಂದರೆ ನೀವು ನೋಡಿದಾಗ ಒಂಥರ ಹಿಂದಿಯವ್ರ ಥರ ಕಾಣ್ತೀರ.
ಇಲ್ಲ, ನಾವು ಹುಟ್ಟಿದ್ದು ಬೆಳೆದಿದ್ದು ಎಲ್ಲ ಕರ್ನಾಟಕನಲ್ಲೇ. ನಾನು I am Kannadiga.
Super bro, super bro. ಒಂದೆರಡು ಪ್ರಶ್ನೆ ಕೇಳ್ಬೋದಾ ಬ್ರೋ?
ಕೇಳಿ ಕೇಳಿ.
ಬ್ರೋ, ನಿಮ್ಮ ಫೇವ್ರೆಟ್ ಆ್ಯಕ್ಟರ್ ಯಾರು?
ಚೂರು ಚೂರು ಈ ಕಡೆ, ಚೂರು ಈ ಕಡೆ ಬನ್ನಿ, ಅವ್ರು ಆಡ್ತಾವ್ರೆ, ಏಟ್ ಬೀಳ್ಬಾರ್ದು.
ಓಕೆ ಬ್ರೋ. ಬ್ರೋ, ನಿಮ್ಮ ಫೇವ್ರೆಟ್ ಆ್ಯಕ್ಟರ್ ಯಾರು ಬ್ರೋ ಕನ್ನಡದಲ್ಲಿ?
All time Doctor Rajkumar, currently Kichcha Sudeep and Yash.
Super super. Violence violence violence.
Hundred percent. K G F, K G F ಒಂಥರ ನನ್ನ ಫೇವ್ರೆಟ್ ಮೂವಿ.
ಸೂಪರ್. ನಿಮ್ಮದು ಫೇವ್ರೆಟ್ ಫುಡ್ ಯಾವುದು ಬೆಂಗಳೂರಲ್ಲಿ? ಯಾವಾಗಲೂ ತಿನ್ನಬೇಕು ಅನ್ಸುತ್ತೆ ನಿಮಗೆ?
ನನಗೆ ಬಿಸಿಬೇಳೆ ಬಾತ್ ಮತ್ತು ಮೈಸೂರು ಮಸಾಲೆ ದೋಸೆ.
ಹಾಂ ಬ್ರೋ, ನಿಮ್ಮ ಫೇವ್ರೆಟ್ ಕ್ರಿಕೆಟರ್ ಯಾರು?
ವೀರೇಂದರ್ ಸೆಹ್ವಾಗ್.
ಓ, ಫಸ್ಟ್ ಫಸ್ಟ್ ಬಾಲೇ ಫೋರ್ ಹೊಡಿತಾರೆ.
ಅವ್ರ ಬ್ಯಾಟಿಂಗ್ ಸ್ಟೈಲು ತುಂಬ ಅಗ್ರೆಸಿವ್. ಇಲ್ಲ, ಹಾಂ, ಅದು ಅವ್ರ ಬ್ಯಾಟಿಂಗ್ ಸ್ಟೈಲ್ ತುಂಬ ಅಗ್ರೆಸಿವ್ ಅಲ್ಲ, ಸೊ ಅದಕ್ಕೆ ನನಗೆ ಇಷ್ಟ ಆಗೋದು.
All the best bro.
Thank you, thank you.
Bengaluru Blasters ಗೆಲ್ಲಿ.